ನಮಸ್ಕಾರ ಸ್ನೇಹಿತರೆ, ನಾನು ಮಾತಾಡ್ತಾ ಇದ್ದೀನಿ ಇವತ್ತು ಬಿಗ್ ಬಾಸ್ ಬಗ್ಗೆ. ಬಿಗ್ ಬಾಸಲ್ಲಿ ಗಿಲ್ಲಿ ನಟ ಅವರು ಇವತ್ತು ಎಲ್ಲೋ ಎಪಿಸೋಡನ್ನು ಬಡಿದು ಬಾಯಿಗೆ ಹಾಕೊಂಡಿದ್ದಾರೆ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ವಾರ ಎಲ್ಲ ಗಿಲ್ಲಿದೇ ಹವಾ ಅಂತ ಹೇಳ್ಬೋದು. ಮನೆಗೆ ಬಂದ ತಕ್ಷಣದಿಂದನೇ ಮಂಜು ಅವರು ಹೋಗೋ ಅಲ್ಲಿ ಬ್ಯಾಗಿದೆ ಎತ್ಕಮ್ಮ ಅಂತ ಹೇಳಿದ್ರು ಗಿಲ್ಲಿ ಅವ್ರಿಗೆ. ಅಲ್ಲಿಂದನೇ ಸ್ವಲ್ಪ ಇದಾಯ್ತು ಅಂತ ಹೇಳ್ಬೋದು. ಟಾರ್ಗೆಟ್ ಮಾಡಿದ್ರು ಮೂರು ಜನ ಅಂತ ಹೇಳ್ಬೋದು. ಇದರಲ್ಲಿ ಮೊದಲಿನ ಮೊದಲಾಗಿ ಬರುವುದು ರಜತ್ ಅವರು, ಆಮೇಲೆ ಮಂಜು ಅವರು, ಆಮೇಲೆ ತ್ರಿವಿಕ್ರಮ್. ಗಿಲ್ಲಿನೇ ಉರ್ಸೋಕೆ ಸ್ಟಾರ್ಟಿಂಗಿಂದಾನೇ ಟ್ರೈ ಮಾಡಿದ್ರು. ಕಾವ್ಯ ಅಂದರೆ ಗಿಲ್ಲಿಗೆ ಇಷ್ಟ, ಅದರಲ್ಲಿ ಅಣ್ಣ ಅಣ್ಣ ಅಂತ ಹೇಳಿದ್ರು. ಅಲ್ಲಿ ಗಿಲ್ಲಿ ಅವರು ಸ್ವಲ್ಪ ಇದಾದ್ರು ಅಂತ ಹೇಳ್ಬೋದು. ಗಿಲ್ಲಿ ಅವರು ಒಂದು ಮಾತು ಹೇಳ್ತಾರೆ, ಬಿಟ್ಟಿ ತಿನ್ನಕ್ಕೆ ಬಂದಿದ್ದೀರಾ ಅಂತ. ಅದು ಆಗಿರೋ ತಮಾಷೆಗೆ ರಜತ್ ಅವರು ಇದನ್ನೇ ಒಂದು ಅಸ್ತ್ರವಾಗಿ ಯೂಸ್ ಮಾಡಿದ್ರು ಅಂತ ಹೇಳ್ಬೋದು ಸ್ನೇಹಿತರೆ. ಇದರಲ್ಲಿ ತಪ್ಪು ಸರಿ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕಪ್ಪ ಅಂದರೆ ಅತಿಥಿ ಆಗಿ ಬಂದವರು ಅತಿಥಿಯಾಗಿ ಇದ್ರೇನೆ ಚಂದ ಅಂತ ಅನಿಸುತ್ತೆ. ನಮ್ಮನೆಗೆ ಯಾರಾದರೂ ನೆಂಟರು ಬಂದರೆ ಇದೇ ಥರ ಆಡುತ್ತಾರ ಸ್ನೇಹಿತರೆ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.